ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 78 ಲಕ್ಷ ಮೆಂಬರ್ ಮಾಡಿದ್ದು, 78 ಲ್ಯಾಕ್ ಮೆಂಬರ್. ಎಲ್ಲರೂ ಹತ್ತತ್ತು ರೂಪಾಯಿ ಕೊಟ್ಟಿದ್ದು, ಅದನ್ನು ತುಂಬಿ ಡೆಲ್ಲಿ ಕಳಿಸಿದ್ದು. ಅವರು ನಮಗೆ ಒಂದಷ್ಟು ಪರ್ಸೆಂಟು ವಾಪಸ್ ಕೊಡಬೇಕಾಯ್ತು. ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಅವ್ರ ಹತ್ರ ಒಂದು 90 ಕೋಟಿ ರೂಪಾಯಿ ದುಡ್ಡಿತ್ತು, ಅವ್ರ ಎಲೆಕ್ಷನ್ ಮೆಂಬರ್ಶಿಪ್ ಇವೆಲ್ಲ AICC party ಅಕೌಂಟ್ಗೆ ಹೋಗ್ತಿತ್ತು. ನಾನು ಎಲೆಕ್ಷನ್ಗೆ ಟಿಕೆಟ್ಗೆ 2 ಲಕ್ಷ ಕಲೆಕ್ಟ್ ಮಾಡಿದ್ದೆ. ಒಂದು 21, 22 ಕೋಟಿ ಬಂದಿತ್ತು. ಆ ದುಡ್ಡಲ್ಲೇ ನಾನು ಒಂದಷ್ಟು ಬಿಲ್ಗಿಲೆಲ್ಲ ಕೊಟ್ಟೆ. ಇನ್ನೂ ಒಂದು ಸಣ್ಣ ಪಣ್ಣನೂ ಕೊಡೋದಿದೆ. ಫ್ಲೈಟ್ ಅವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಕಂಪ್ಯೂಟರ್ ಚಾರ್ಜ್ ಎಲ್ಲ ಕೊಡಬೇಕು, ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಎಲ್ಲರೂ ಕೊಡಬೇಕು, ಎಲ್ಲ ಕೊಡೋದಿದೆ. ಈಗ ಪಾರ್ಲಿಮೆಂಟ್ಗೆ ಒಂದಷ್ಟು ಕಲೆಕ್ಟ್ ಮಾಡುವ ಅಂತ ಅಂದರೆ AICC ಅವ್ರು ಬೇಡ ಅಂತ ಹೇಳ್ಬಿಟ್ರು. ಈಗ ಯಾರು ಕೊಡ್ತಾ ಇಲ್ಲ. ಈಗ ಇವ್ರ ಹತ್ರ ಸಂಬಳ ಕೊಡೋಕೆ ಇಸ್ಕೊತಾ ಇದ್ದೀನಿ. CM ಸೇನ ಕೊಟ್ಟರೆ ಸಂಬಳ ಕೊಡೋಕ್ಕೆ ಕಾಸಿಲ್ಲ ನಮಗೆ. 25,000 25,000 MLAಗಳನ್ನ ಕೊಡಬೇಕು ಅಂತ ಹೇಳಿದ್ದೀನಿ. ಇಂಥ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ, AICC ದುಡ್ಡಲ್ಲಿ ಇರ್ಬೇಕಾದ್ರೆ 290 ಕೋಟಿಯಷ್ಟು ದುಡ್ಡನ್ನ ಇನ್ಕಮ್ ಟ್ಯಾಕ್ಸ್ ಅವ್ರ ಕೈಲಿ ಸೀಸ್ ಮಾಡಿಸ್ಬಿಟ್ಟು ಕೊನೆಗೆ ಟ್ರಿಬ್ಯುನಲ್ಗೆ ಹೋದ್ರೆ ಅಲ್ಲೂ ನಮ್ಗೆ ಇರುವಿಲ್ಲ, ಕೋರ್ಟ್ಗೆ ಹೋದ್ರೂ ಇರುವಿಲ್ಲ ಅಂತಂದ್ರೆ ಈ ದೇಶದಲ್ಲಿ ನ್ಯಾಯ ಎಲ್ಲಿ ಕೇಳಬೇಕು ಅಂತ. ಓಲಿ ನಮ್ದು ಏನಾದ್ರು ಒಂದು ಬಿಸ್ನೆಸ್ ಸಂಸ್ಥೆನೆ, ಇದು ಸೋಷಿಯಲ್ ಸೆಟಪ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪಕ್ಷ ಕೆಲಸ ಮಾಡ್ತಿದೆ. ನಾವೇನು ಬಿಸ್ನೆಸ್ ಅಲ್ಲ, ನಾವು ದೇಣಿಗೆ ಇದ್ದಂಥ ದುಡ್ಡು ಜನ ಕೊಟ್ಟಿದ್ದಾರೆ. ನಮಗೇನು ಸಾವಿರಾರು ಕೋಟಿ ರೂಪಾಯಿ ಬಾಂಡಿಂದ ಏನು ನಮಗೇನು ಕೊಡಲಿಲ್ಲ. ನಮ್ಗೆ ಕೊಟ್ಟಿರೋದು ಓನ್ಲಿ 15%. ಆಮೇಲೆ ಸರ್ ಓನ್ಲಿ 15%, 15% ಮಾತ್ರ. No percent bond 11%. ನಮ್ಗೆ ಬಂದಿರೋ ಬಾಂಡು 11%. ಅವ್ರಿಗೆ BJP 57% ಕೊಟ್ಟವ್ರೆ. ಇವತ್ತು ಟೈಮ್ಸ್ ಆಫ್ ಇಂಡಿಯಾ ಬೇರೆ ಬೇರೆ ಪೇಪರ್ಲೆಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟವ್ರೆ ಅಂತ ಕಂಪ್ಲೀಟ್ ಎಲ್ಲ ಲಿಸ್ಟ್ ಎಲ್ಲ ಬಂದಿದೆ. ಕೋರ್ಟ್ ಅವರು ಅದನ್ನ ಸ್ಕ್ರಾಪ್ ಮಾಡಿದ್ದಾರೆ, ಫೈಲ್ ಬೇಕು. ಹೆಂಗೆ ನಿಮಗೆ ನಮಗೆ ಸಂಬಂಧ ಹೆಂಗೆ ಇಟ್ಕೊಳ್ಳೋದು, ನಿಮ್ಮ ಬಿಲ್ ಹೆಂಗೆ ಕೊಡೋದು, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಹೆಂಗೆ ಕೊಡೋದು? ನಾನು ಯಾರೋ ನಮ್ಮ ಪ್ರೆಸ್ ಸೆಕ್ರೆಟರಿಗಳಿಗೆ ತಗೊಳ್ರಪ್ಪ, ಸ್ವಲ್ಪ ಕೊಟೇಶನ್ ತಗೊಳ್ರೆ, ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಕೊಡುವ, ಬ್ಲಾಕ್ ಮಾಡುವ. ಸರ್ಕಾರ ಇದ್ದೇ ಸರ್ಕಾರದಲ್ಲಿರೋ ಸರ್ಕಾರ ಎಲೆಕ್ಷನ್ ಬೇರೆ ಟೈಮಲ್ಲಿ ಕೊಡ್ತೀವಿ ನಿಮಗೆ ಅಡ್ವರ್ಟೈಸ್ಮೆಂಟ್. ಈಗ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಪಾರ್ಟಿಯಿಂದ ಕೊಡಬೇಕು. ಏನೋ ಒಂದು 4 ದಿನಾರು ಕೊಡುವ ನೋಡ್ರಪ್ಪ ಅಂತೇಳಿ ತೆಗೆದುಕೊಂಡು ಬಂದರೆ ಅದನ್ನೆಲ್ಲ ಸೀಸ್ ಮಾಡಿದ್ರೆ ಹೆಂಗೆ ಎಲೆಕ್ಷನ್ ಮಾಡೋದು? ತಾವೇ ದಯವಿಟ್ಟು ತಾವು ಹೇಳ್ಬೇಕು.
ಈಗ ಕಾಂಗ್ರೆಸ್ ಆಫೀಸು, ಸಂಬಳ, ಸಾರಿಗೆ, ಬಿಲ್ಡಿಂಗ್ ಮೇಂಟೆನೆನ್ಸು ಎಲ್ಲ ಕಂಪ್ಲೀಟ್. ಎಲ್ಲಿ ಎಲ್ಲಿ ಯಾವ ರೀತಿ ನಾವು ಮಾಡಬೇಕು? ಇದು ಮೊದಲನೇ ಬಾರಿಗೆ ನಮ್ಮ ಸಿದ್ದರಾಮಯ್ಯನವರ 40 ವರ್ಷಕ್ಕೂ ಹೆಚ್ಚು ರಾಜಕಾರಣ ಮಾಡ್ತಾ ಇದ್ವಿ. ಈ ರೀತಿ ಪಾರ್ಟಿ ಅಕೌಂಟ್ನಾಗ ಬಂದು ನೋಡಿ, ಆಮೇಲೆ ಯಾವುದು ನಾವು ಈಗ ಇದಾದ್ಮೇಲಂತೂ ಡಿಮಾನಿಟೈಸೇಷನ್ ಆದ್ಮೇಲೆ ಯಾರು ಅಕೌಂಟ್ಗೆ ಒಂದು 2,000 5,000 ಹಾಕ್ಬೋದು, ಕ್ಯಾಶ್ ಗೀಶ್ ಕಟ್ಬೋದು ಬಿಟ್ಟರೆ ಇಲ್ಲಿ ಯಾವುದು ದುಡ್ಡು ಕಟ್ಟಲಿಕ್ಕೆ ಆಗೋದಿಲ್ಲ. ಯಾರೇ ಇರ್ತಿದ್ರು ನಾವು ಅಕೌಂಟಿಂದನೇ ದುಡ್ಡು ಇಸ್ಕೊಂಡಿರ್ತೀವಿ, ಅಕೌಂಟಿಂದನೇ ಲೆಕ್ಕ ಇಟ್ಟಿರ್ತೀವಿ, ಚಾರ್ಟೆಡ್ ಅಕೌಂಟ್ ಕೊಂಡು ಇಟ್ಟಿದ್ದೀವಿ. ನಾವು ಏನು ಕಟ್ಟಬೇಕು ಲೆಕ್ಕಾಚಾರ ಕೊಡ್ತೀವಿ. ಬೇಕಾದಷ್ಟು ಎಕ್ಸೆಂಪ್ಷನ್ಸ್ ಎಲ್ಲ ಬೇಕಾದಷ್ಟು ಅವಕಾಶ ಇದೆ. ಅದೆಲ್ಲ ಬಿಟ್ಟಂಥ ಸಂದರ್ಭದಲ್ಲಿ ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ದೊಡ್ಡ ಕಗ್ಗೊಲೆ ಇದು. ಯಾಕೆ ಇದನ್ನು ಮಾಡ್ತಾ ಇದ್ದಾರೆ? ಚೀಫ್ ಮಿನಿಸ್ಟರ್ ಅವ್ರು ಹೇಳಿದ್ರು. ಅವ್ರು ಇದೇ 2004ರಲ್ಲಿ ಹಿಂಗೆ ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ಮಾಡ್ತಾ ಇದ್ರು. UPA government ಬಂದ್ಬಿಡ್ತು. ಹಂಗೆ ಇವತ್ತು ನಾವು ಸೋಲ್ತೀವಿ ಅಂತ ಭಯದಿಂದ ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡೋದು, ಬೇರೆ ಅಪೋಸಿಷನ್ ಪಾರ್ಟಿಯವ್ರಿಗೆ ಅರೆಸ್ಟ್ ಮಾಡೋದು, ಅಕೌಂಟ್ ಸೀಸ್ ಮಾಡೋದು, ಗವರ್ನರ್ಗಳು ಉಪಯೋಗಿಸೋದು, ಗವರ್ನರ್ ಕೆಲ ರಾಜೀನಾಮೆ ಕೊಡಿಸೋದು, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ನಿಲ್ಲಿಸೋದು. ಇಲ್ಲ ಅಂದ್ರೆ ಯಾಕೆ ಈ ಕೆಲಸ ಮಾಡ್ತಿದ್ರು? ಅಲ್ಟಿಮೇಟ್ಲಿ ಅವ್ರಿಗೆ ತನ್ನ ವಾಪಸ್ಸು ಸರ್ಕಾರ ಬರುವುದಿಲ್ಲ ಅನ್ನೋದು ಅವ್ರಿಗೆಲ್ಲ ಸರ್ವೆಗಳು, ವಿಶ್ವಾಸನೋ, ಇಂಟರ್ನಲ್ಲು, ಪಬ್ಲಿಕ್ಕಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಅವ್ರಿಗೆ ಭಯ ಬಂದು ಇಂಥ ಒಂದು ಇದಕ್ಕೆ ಕೈ ಹಾಕಿದ್ದಾರೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಸೇರಿ ಒಕ್ಕೂಟದಿಂದ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದು ನಮ್ಮ ಏನು ಮಾತು ಕೊಟ್ಟಿದ್ದು. ಈಗ ಗ್ಯಾರಂಟಿ ವಿಚಾರಕ್ಕೆ ಬನ್ನಿ. ನಮ್ಮ ಗ್ಯಾರಂಟಿನ ಟೀಕೆ ಮಾಡ್ತಾ ಇದ್ರು. ತಿರ್ಗಾ ಮಧ್ಯಪ್ರದೇಶದಲ್ಲಿ ಎಲೆಕ್ಷನ್ ಮುಂಚಿತವಾಗಿ ಗ್ಯಾರಂಟಿ ಅವ್ರು ಅನೌನ್ಸ್ ಮಾಡ್ಬಿಟ್ಟು ಇಂಪ್ಲಿಮೆಂಟ್ ಮಾಡಕ್ ಹೊರಟ್ರು. ಈಗ ನಮ್ಮ ಗ್ಯಾರಂಟಿ ದೇಶ ದಿವಾಳಿ ಆಗೋಯ್ತದೆ, ಕರ್ನಾಟಕ ದಿವಾಳಿ ಆಗೋಯ್ತದೆ. ಈಗ ನಿಮ್ಮ ಹತ್ರ ಎಲ್ಲ ಸ್ಟ್ರಿಪ್ ಮೇಲ್ಗಡೆನೆ ಬರ್ತದೆ ಮೋದಿ ಗ್ಯಾರಂಟಿ ಅಂತ. BJP guarantee ಇಲ್ಲ, ಮೋದಿ ಗ್ಯಾರಂಟಿ ಅಂತ ಈಗಾಗಲೇ ಬರ್ತಾ ಇದೆ. ಸೊ ಹಂಗೆ ನಿಮಗೆಲ್ಲ ಇವತ್ತು ದೊಡ್ಡ ತೊಂದರೆ ಕೊಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಸೊ ನಮ್ಮ ಗ್ಯಾರಂಟಿನೂ ಕಾಪಿ ಮಾಡಿದ್ದಾರೆ. ಇನ್ನು ಇರಲಿ ಬಿಡಿ, ನಮಗೆ ಜನರ ಮೇಲೆ ವಿಶ್ವಾಸ ಇದೆ. ಇದನ್ನ ನೀವು ನಿಮ್ಮ ಮುಖಾಂತರ ನಾವು ಸಾರ್ವಜನಿಕರಿಗೆ ಇದನ್ನ ವಿಚಾರ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಕರೆದಿದ್ದೇವೆ. ನಮಗೆ you are our strength.
You are our ambassadors. You are the protectors of democracy. You are the part and parcel and the pillars of the democracy. Through you, we want you to send a message that we will come back, we will protect the constitution, we will fight for the people of Karnataka, we will form a formidable India will form a government at this center. ಇವತ್ತು ಮಾಧ್ಯಮಗಳಿಗೆ ಆ್ಯಡ್ ಕೊಡೋದು ಅದೇನೋ ಅದೊಂದು ಯಾವುದೋ ಒಂದು ನಮ್ಗೆ ನೋಟಿಸ್ ಬೇರೆ ಬಂದಿದೆ. ಜಾಹೀರಾತು ಬರೋದು ಬೇರೆ, ಕೊಡೋಕ್ಕೆ ಹಣ ಇಲ್ಲ. ಇನ್ನೇನೇನು ಮಾಡಬೇಕು ಗೊತ್ತಿಲ್ಲ ನನಗೆ. ನೋಡೋಣ, ಇವತ್ತೆಲ್ಲ ಕೂತ್ಕೊಂಡು ನಾವೆಲ್ಲ ಕೂತ್ಕೊಂಡು ನಾವು ಮಾತಾಡ್ತೀವಿ. ಏನಾದ್ರು ಮಾಡಿ ನಮ್ಗೆ ಸಹಾಯ ಮಾಡಬೇಕು ಅಂತ ನಮ್ಗೆ ಆಸೆ ಇದೆ. ನಾವು ಮಾಡ್ತೀವಿ. ನೆಕ್ಸ್ಟು ನಮ್ಮ ಗೌರ್ಮೆಂಟು ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ನಮ್ಮ ಎಲೆಕ್ಷನ್ಸು ಬರ್ತದೆ. ಎಲೆಕ್ಷನ್ಸ್ ಬೇರೆ ಬೇರೆ ನಾವೆಲ್ಲ ಮಾಡ್ತೀವಿ. ನಿಮಗೆಲ್ಲ ನಾವು ಮಾಡ್ಕೊಂಡು ಬಂದಿದ್ದೀವಿ. ಪರ ಬರಲಿ, ವಿರೋಧ ಬರಲಿ, ಏನೇ ಬರಲಿ, ನಾವು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಮಾಡ್ತಾಯಿದ್ದೀವಿ. ಆದರೆ ಇವತ್ತು ಅನ್ಯಾಯ ಆಗಿದೆ. ಅನ್ಯಾಯ ಆಗಿದ್ದಕ್ಕೆ ನೀವು ಜನರ ಪರವಾಗಿ ರಕ್ಷಣೆ ಬರಬೇಕು, ನಮ್ಮ ಪರವಾಗಿ ರಕ್ಷಣೆ ಬರಬೇಕು, ಜನರ ಭಾವನೆಗೆ ನೀವು ಧ್ವನಿ ಆಗಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥಿಸಿ, ಇವರು ಮಾಡ್ತಾ ಇರೋಂಥ ಪ್ರತಿಯೊಂದು ಕೃತ್ಯ ಕೂಡ ನಾವು ಖಂಡಿಸಿ ಈ ಮಾಧ್ಯಮ ಗೋಷ್ಠಿಯನ್ನು ನಾವು ಮುಗಿಸ್ತಾ ಇದ್ದೀವಿ.